ಹಾಯ್ ಫ್ರೆಂಡ್ಸ್, ನಾನು ಯಾರು ಅಂತ ಗೊತ್ತಾಯ್ತಾ? ನಾನೇ ಈ ಕತೆಲಿ ಬರ್ತೀನಿ. ನಾನು ಊರಿನ ಗೌಡ್ರ ಮಗ. ಹೌದು, ಊರಿನ ಗೌಡ್ರ ಮಗ. ನಾನು ಹೊಸ್ದಾಗಿ ಸೇರ್ಪಡೆ ಆಯ್ತಾ ಇದ್ದೀನಿ ಈ ಕತೆಗೆ. ಅಕ್ಷತಾ, ಎಲ್ಲಿಗೆ ಹೋಯ್ತಿದ್ಯಾ?
ಓ ನಿತಿ, ನೀನೇ ನಿಂತ್ಕೊಂಡಲ್ಲ, ಸುಮ್ಮನೆ ಹೋಯ್ತಿದ್ದೆ ಕಣು. ಏನು ಹಿಂಗ್ ಇಲ್ಲಿ ಬಂದಿದ್ದೀಯಲ್ಲ, ಯಾಕೆ ಬಂದೆ ಇಲ್ಲಿಗೆ?
ಏ, ಸುಮ್ಮನೆ ಹಿಂಗೆ ಹೋಯ್ತಿದ್ನಲ್ಲ, ನಿನ್ನೆ ನೋಡೋದಂತ ಬಂದೆ. ಏನು ಮಾಡ್ತಿದ್ದೀಯ ನೀನು? ಎಲ್ಲ ಹೋಯ್ತಿದ್ದಿ?
ಹ್ಞೂ ಕಣು, ಸರಿ ಆಯ್ತು.
ಅಕ್ಷತಾ, ನಿಂತ್ಕೋ, ನಾನು ನಿನ್ನೊಂದು ಮಾತು ಕೇಳಬೇಕು.
ಏನದು? ಏನ್ ಹೇಳು?
ಅಕ್ಷತಾ, ಅದು ಅದು ನಾನು ನಿನ್ನ ತುಂಬ ದಿನದಿಂದ ಇಷ್ಟಪಡ್ತಾ ಇದ್ದೀನಿ ಅಕ್ಷತಾ. ಪ್ಲೀಸ್ ಅಕ್ಷತಾ, ಒಪ್ಕೋ ಅಕ್ಷತಾ. ನಾನು ನಿನ್ನ ತುಂಬ ದಿನದಿಂದ ಲವ್ ಮಾಡ್ತಾ ಇದ್ದೀನಿ. ನೀನೇ ನನ್ನ ಜೀವ ಗೊತ್ತಾ?
ಅಯ್ಯೋ, ಏನು ಮಾತಾಡ್ತಿದ್ಯಾ ನಿತಿ? ಸುಮ್ಮನೆ ಇದ್ಬಿಡು, ಏನೇನೋ ಮಾತಾಡ್ಬೇಡ ನೀನು. ಯಾಕೋ ಈ ತರ ಮಾತಾಡ್ತಿದ್ಯಾ? ಇಷ್ಟೇ ನನ್ನ ಜೊತೆ ಚೆನ್ನಾಗಿದ್ದೆ ಅಲ್ವಾ ನಿನ್ಗೆ? ಇದು ಇವತ್ತೇನು ಹೊಸ್ತಾಗಿ ಲವ್ ಪವು ಅಂದೆ ಅಲ್ಲ. ದಯವಿಟ್ಟು ಸುಮ್ಮನಿರು. ಈ ವಿಷಯ ನಮ್ಮ ಚಿಕ್ಕಮ್ಮ ಗೊತ್ತಾದ್ರೆ ನಾನು ಸಾಯಿಸ್ಬಿಡುತ್ತೆ ಅಷ್ಟೇ.
ಏ, ಯಾಕೆ ಯಾಕೆ ಹಂಗಂತೀಯ? ನಿಮ್ಮ ಚಿಕ್ಕಮ್ಮನ ಕೇಳೋಕೆ ನಮ್ಮ ಅಪ್ಪನೇ ಕಳಿಸ್ತೀನಿ ಬಿಡು, ತಲೆಯೇ ಕೆಡಿಸ್ಕೊತೀಯ? ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ ಅಷ್ಟೇ. ನಮ್ಮ ಅಪ್ಪನ ಕಳಿಸ್ತೀನಿ, ಏನು ಕೇಳೋಕ್ಕೆ ಕಳ್ಸದಾ?
ಓ ಓ, ಬೇಡ ಬೇಡ ಬೇಡ, ನಮ್ಮ ಚಿಕ್ಕಮ್ಮ ನಾನು ಸಾಯಿಸಬಿಡುತ್ತೆ ಅಷ್ಟೇ. ದಯವಿಟ್ಟು ಬೇಡ ಕಣೋ.
ಯಾಕೆ ಯಾಕೆ ಅಕ್ಷತಾ ಇಷ್ಟೊಂದು ಭಯ ಪಡ್ತೀಯಾ? ಹಾಂ, ನಾನು ನಿನ್ನ ನಿಜವಾಗ್ಲೂ ತುಂಬ ತುಂಬ ಇಷ್ಟಪಡ್ತಿದ್ದೀನಿ ಗೊತ್ತಾ?
ಏನ್ ನನ್ಗೆ ಈ ಸುಮ್ಮನೆ ಏನೇನು ಹೇಳ್ಬೇಡ, ತಲೆ ತಿನ್ಬೇಡ ನನ್ಗೆ. ನನ್ಗೆ ನಮ್ಮ ಚಿಕ್ಕಮ್ಮ ಆಗ್ಲೇ ಯಾವ ತಮ್ಮನ್ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳೈತೆ.
ಯಾವ ತಮ್ಮ ಯಾವ ತಮ್ಮ ಅಕ್ಷತಾ?
ನಮ್ಮ ಚಿಕ್ಕಮ್ಮ ಒಬ್ಬ ತಮ್ಮ ಇದಾನಲ್ಲ, ಅವನಿಗೆ ಮದುವೆ ಮಾಡ್ತೀನಿ ಅಂತ ಅಪ್ಪನ ಕೆಲವು ಜಗಳ ಆಡ್ತಿತ್ತು.
ಅಯ್ಯೋ, ಆ ಮುದಿ ನಾಯಿನ ಮದುವೆ ಐತೀಯ ನೀನು? ಅವನಿಗೇನೋ ಒಂದು ಐವತ್ತು ವರ್ಷ ಆಗೈತೆ, ಅವನ್ನೇ ಮದುವೆ ಐತೀನಿ ಅಂತೀಯಲ್ಲ ಅಕ್ಷತಾ, ನಿನ್ನ ತಲೆಲೇನು ಬುದ್ಧಿ ಇಲ್ವಾ? ಹೋಗಿ ಹೋಗಿ ಆ ವಯಸ್ಸಾಗಿರೋ ಮುದ್ಕೊಂದು ಮದುವೆ ಐತೀನಿ ಅಂತೀಯಲೇ, ಯಾಕೆ ನಿನ್ಗೇನೇ ಆಗಿರೋದು?
ನೋಡು, ಮುತ್ಕನೋ ಪತ್ಕನೋ ನಮ್ಮ ಚಿಕ್ಕಮ್ಮ ಹೇಳ್ದವನೇ ನನ್ನ ಮದುವೆ ಆಗೋದು. ನೀನೇನು ಕಂಗಾಡ್ತಿದ್ಯಾ? ದಯವಿಟ್ಟು ನನ್ನ ಲವ್ ಪವು ಅಂತ ತಲೆ ತಿನ್ನಕ್ ಬರ್ಬೇಡ ಆಯ್ತಾ? ಈ ವಿಷಯ ಏನಾದ್ರು ನಮ್ಮ ಚಿಕ್ಕಮ್ಮ ಗೊತ್ತಾದ್ರೆ ನನ್ನ ನಮ್ಮ ಅಪ್ಪನ ಸಾಯಿಸೇ ಬಿಡ್ತಾಳೆ ನಮ್ಮ ಚಿಕ್ಕಮ್ಮ.
ಹ್ಞೂ, ಸಾಯಿಸ್ಬಿಡ್ತಾಳೆ ಸಾಯಿಸ್ಬಿಡ್ತಾಳೆ. ಯಾಕೆ ಸಾಯಿಸ್ತಾಳೆ? ನೀನೇನು ಕೇಳಲ್ಲ, ಅದಕ್ಕೆ ಹಂಗೆ ಆಡ್ತಾಳೆ ಅಷ್ಟೇ. ಬಿಡು, ನಾನು ನಮ್ಮ ಅಪ್ಪ ಕಳಿಸ್ತೀನಿ ಕೇಳಕ್ಕೆ ಕತೆ.
ಅವ್ವ, ಬೇಡ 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 ಬೇಡ, ನನ್ನ ನೀನು ಆ ಥರ ಕೆಲಸ ಎಲ್ಲ ಮಾಡ್ಕೋಬೇಡ ಆಮೇಲೆ ಅಷ್ಟೇ. ಆಮೇಲೆ ಸುಮ್ನಿರು. ನಿತಿ, ಯಾಕೋ ಹಿಂಗಾಡ್ತಿದ್ಯಾ? ಇಷ್ಟು ದಿನ ಹೆಂಗಿದ್ದು ಹಂಗಿದ್ಬಿಡು ಪ್ಲೀಸ್. ನಿನ್ ಅಮ್ಮಯ್ಯ ನನ್ನ ತಲೆ ತಿನ್ಬೇಡ ನೀನು. ನಾನು ನನ್ನ ಚಿಕ್ಕಮ್ಮ ನನ್ನ ಸಾಯಿಸ್ಬಿಡ್ತಾಳೆ ಅಷ್ಟೇ. ನಮ್ಮ ಅಪ್ಪಂಗೂ ಹಿಂಸೆ ಕೊಡ್ತಾಳೆ ಆಮೇಲೆ, ಸುಮ್ಮನಿರು.
ಹೋಗಿ ಹೋಗಿ ಆ ಮುದಿನ ಮದುವೆ ಐತೀನಿ ಅಂತೀಯಲೇ, ಅವನಿಗೇನೋ ಒಂದು ಐವತ್ತು ವರ್ಷ ಆಗೈತೆ, ಅದ್ರಲ್ಲಿ ಬೇರೆ ಎಣ್ಣೆ ಕಂಠ ಪೂರ್ತಿ ಕುಡಿತಾನೆ, ಅವನ್ನ ಮದುವೆ ಐತೀನಿ ಅಂತೀಯಲ್ಲ, ನಿನ್ಗೇನು ಬಂದಿರೋದು?
ಮುದಿಯನೋ ಏನೋ, ನಮ್ಮ ಚಿಕ್ಕಮ್ಮ ಹೇಳ್ದನ್ನ ಮದುವೆ ಆಯ್ತೀನಿ ಅಷ್ಟೇ ನಾನು. ನೀನು ಸುಮ್ಮನೆ ಇದ್ಬಿಡು ನೀನು.
ಹೋಗೆ, ನೋಡ್ಕತೀನಿ ಹೋಗೆ. ನಾನಂತೂ ನಿನ್ನೆ ಮದುವೆ ಆಗೋದಷ್ಟೇ. ನಮ್ಮ ಅಪ್ಪನ ಏನ್ ಕೇಳಕ್ಕೆ ಕಳಿಸ್ತೀನಿ ಅಷ್ಟೇ.
ಲೋ, ಹಂಗ್ ಅನ್ಬೇಡ ಕಣೋ, ನೀನ್ ದಮ್ಮಯ್ಯ ಕಳಿಸ್ಬೇಡ, ಪ್ಲೀಸ್ ಪ್ಲೀಸ್ ಕಣೋ, ಕಳಿಸ್ಬೇಡ. ನಮ್ಮ ಚಿಕ್ಕಮ್ಮ ಆಮೇಲೆ ಸುಮ್ಮನೆ ಇದ್ಬಿಡು ಅಷ್ಟೇ. ಆಮೇಲೆ ನೀನ್ ಕೇಳಿದ್ರು ಅಷ್ಟೇ, ಬಿಟ್ರು ಅಷ್ಟೇ, ನಾನಂತೂ ಇದಕ್ಕಂತೂ ಒಪ್ಪಲ್ಲ. ನಾನು ನನ್ನ ಚಿಕ್ಕಮ್ಮ ಹೇಳ್ದವನ್ನೇ ಮದುವೆ ಆಗೋದಷ್ಟೇ. Good bye.
ಹೋಗೆ, ನೋಡ್ಕತೀನಿ ಹೋಗೆ. ನೀನು ಯಾವತ್ತಿದ್ರು ನನ್ನವಳೆ ಕಣೆ, ನೋಡೋಣ ಹೋಗು. ಅದೇನಾಗುತ್ತೋ ಹಾಗೆ ಬಿಡ್ಲಿ, ನಾನಂತೂ ನಿನ್ನೆ ಮದುವೆ ಆಗೋದಷ್ಟೇ. ಜ ತಲೆ ಮೇಲೆ ತಲೆ ಬೀಳಲಿ, ಯುಗದ ಮೇಲೆ ಯುಗ ಬೀಳಲಿ, ಬಂಡೆ ಮೇಲೆ ಬಂಡೆ ಬೀಳಲಿ, ನಾನಂತೂ ನಿನ್ನೆ ಮದುವೆ ಆಗೋದು. ಹೋಗು ಹೋಗು, ನೋಡ್ಕೊತೀನಿ.